ನೋಡಿ ಏನೇನೆಲ್ಲ ಅಡುಗೆ ಮಾಡಿದ್ದೀನಿ ಅಂತ. ಕಡಲೆ ಉಸುಳಿ, ಹೀರೆಕಾಯಿ ಪಲ್ಯ ಮತ್ತು ಅಳ್ಳಿಟ್ಟು. ಅಳ್ಳಿಟ್ಟು ಅಂತ ನಮ್ಮ ಕಡೆ uttarkaranataka ಕಡೆ ಮಾಡ್ತಾರೆ. ನಿಮ್ಗೆ ಯಾರಾದರೂ ಮಾಡಿದರೆ ಕಮೆಂಟ್ ಮಾಡಿ. ಚಪಾತಿ, ಬೇಳೆ ಸಾಂಬಾರು ಮತ್ತು ರಾಗಿ ಮಾಲ್ಟು ಮಾಡೇ ಮಾಡಬೇಕು. ಎದುಗೂ ಶ್ರೇಯಾಂಕು ಬೇಕಲ್ವಾ ಕಂಪಲ್ಸರಿ. ಅದಕ್ಕೋಸ್ಕರ ಮಧ್ಯಾಹ್ನ ಲಂಚ್ಗೆಲ್ಲ ಪ್ರಿಪೇರ್ ಮಾಡಿದ್ದೀನಿ. ಪೂಜೆ ಎಲ್ಲ ಮುಗಿಸಿ ಮೊಸರು ಇದೆ ಮತ್ತು ರೈಸ್ ಮಾಡಿದ್ದೀನಿ. ನೋಡ್ಬೋದು. ಇವತ್ತು ಹಬ್ಬಕ್ಕೆ ಎಲ್ಲರೂ ಊಟಕ್ಕೆ ಬನ್ನಿ ಅಂತ ನನ್ನ ಯೂಟ್ಯೂಬ್ ಫ್ಯಾಮಿಲಿನ ಕರೀತಾ ರಕ್ಷಿತ್ತು ಊಟ ಮಾಡ್ತಾ ಇದ್ದಾರೆ. ನಾನು ಊಟ ಮಾಡ್ಕೊಳ್ಳೋಣ, ಎದುಗೂ ಊಟ ಮಾಡಿಸ್ದೆ. ಅವನು ಇದೆಲ್ಲ ತಿನ್ನಲ್ಲ, ಸ್ವಲ್ಪ ಅವನಿಗೆ ಖಾರ ಸ್ವಲ್ಪ ಸಾಲ್ಟು ಅದು ಸ್ವಲ್ಪ ತಿನ್ನಲ್ಲ ಅವನು. ನಾನು ಊಟ ಮಾಡ್ತಾಯಿದ್ದೀನಿ. ಈ ಹಳ್ಳಿ ಹಿಟ್ಟೇನಿದೆಯಲ್ಲ, ಇದಕ್ಕೆ ತುಪ್ಪ ಹಾಕ್ಕೊಂಡ್ಬಿಟ್ಟು ಕಡ್ಲಿ ಉಸುಳಿ ಜೊತೆ ತಿಂತಾಯಿದ್ರೆ ಆಹಾ ತುಂಬ ಚೆನ್ನಾಗಿರುತ್ತೆ. ನಮ್ಮ ಉತ್ತರ ಕರ್ನಾಟಕದವರು ಇವತ್ತು ಚೆನ್ನಾಗಿ ಬಾರಿಸಿರ್ತಾರೆ ಎಲ್ಲರೂ. ಈ ಹಳ್ಳಿ ಹಿಟ್ಟು, ತುಪ್ಪ, ತರಾವರಿ ಸಜ್ಜಿ ರೊಟ್ಟಿ, ಎಳ್ಳು ಹಚ್ಚಿದ್ದು, ಜೋಳದ ರೊಟ್ಟಿ, ಈ ಥರ ಚಟ್ನಿಗಳು ಎಲ್ಲ ಮೊಸರು ಜೊತೆ ಹಾಕ್ಕೊಂಡ್ಬಿಟ್ಟು ಈ ಥರ ಹಳ್ಳಿ ಹಿಟ್ಟು ಕಡಲೆ ಉಸುಳನ್ನ ತಿಂದಿರ್ತಾರೆ. ಕಮೆಂಟ್ ಮಾಡಿ ಯಾರೆಲ್ಲ ತಿಂದಿದ್ದೀರಾ. Hello all, welcome back to my channel. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, please do subscribe my channel ಅಂತ ಹೇಳ್ತಾ ಎಲ್ರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ, ಒಬ್ಬೊಬ್ಬರು ಇವತ್ತು ಏನಂದರೆ ಸೆಲೆಬ್ರೇಟ್ ಮಾಡ್ತಾರೆ. ನಾವು ಚೌತಿ ದಿನ ಹೆಣ್ಮಕ್ಳು ಮನೇಲಿ ಮಾಡ್ತೀವಿ, ಗಂಡು ಮಕ್ಕಳು ನಾಳೆ ಪಂಚಮಿ ದಿನ ಮನೆಯಲ್ಲಿ ಹಾಲನ್ನ ಎರಿತಾರೆ ಅಂತ ಹೇಳ್ಬಿಟ್ಟು, ಅಂದರೆ ನಾಗರಕಟ್ಟೆ ಇರುತ್ತಲ್ವ, ಅವರಿವತ್ತು ಹೆಣ್ಮಕ್ಳು ಆಚೆ ಕಡೆ ಹೋಗ್ಬಿಟ್ಟು ಹೋಗಿ ಹಾಲನ್ನ ಹಾಕಿ ಬರ್ತಾರೆ. ಗಂಡು ಮಕ್ಕಳು ನಾಳೆ ಮನೇಲಿ ಹುತ್ತದ ಮಣ್ಣಿಂದ ಮಾಡಿರೋ ಇಲ್ಲ ಬೆಳ್ಳಿದು ಪಂಚಲೋಹದ್ದು ಏನು ನಾಗಪ್ಪ ಇರುತ್ತೆ ಅದನ್ನು ಅದಕ್ಕೆ ಹಾಲು ಎರಿತಾರೆ, ತೆನೆ ಎರೋದು ಅಂತ ಹೇಳ್ತಾರಲ್ವ, ಅದನ್ನ ಮಾಡ್ತಾರೆ. ನಿಮ್ಮ ನಿಮ್ಮ ಭಾಗದಲ್ಲಿ ಯಾವ ಥರ ಸೆಲೆಬ್ರೇಟ್ ಮಾಡ್ತೀರಾ ಅಂತ ಹೇಳಿ ಕಮೆಂಟ್ ಮಾಡಿ. ಬೆಳಗ್ಗೆನೇ ಎಲ್ಲ ಆಯಿತು, ಪೂಜೆ ಎಲ್ಲ ಆಯಿತು, ಅಡುಗೆನೂ ಎಲ್ಲ ಆಗಿದೆ. ಏನೇನು ಅಡುಗೆ ಮಾಡಿದ್ದೀನಿ ಅಂತ ಹೇಳಿಬಿಟ್ಟು ತೋರಿಸ್ತೀನಿ ವಿಡಿಯೋನಲ್ಲಿ. ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ಅದನ್ನು ನೋಡಿ. ನೀವೇನೆಲ್ಲ ಅಡುಗೆ ಮಾಡ್ತೀರಾ ನಾಗರ ಪಂಚಮಿಗೆ ಅನ್ನೋದನ್ನು ಕಮೆಂಟ್ ಮಾಡಿ. ನಿಮ್ಮ ಕಡೆ ಯಾವ ಥರ ಸೆಲೆಬ್ರೇಟ್ ಮಾಡ್ತೀರಾ, ಇದೇ ಥರ ಮಾಡಿ. ನಮ್ಮ ಉತ್ತರ ಕರ್ನಾಟಕ ಕಡೆ ಎಲ್ರಿಗೂ ಗೊತ್ತಿರುತ್ತೆ, ತ್ರೀ ಡೇಸ್ ಹಬ್ಬ ಮಾಡ್ತಾರೆ. ಒಂದು ದಿನ ರೊಟ್ಟಿ ರೊಟ್ಟಿ ಪಂಚಮಿ ಇರುತ್ತೆ, ಇನ್ನೊಂದು ದಿನ ಹೊರಗಿನ ಹಾಲು, ಇನ್ನೊಂದು ದಿನ ಒಳಗಿನ ಹಾಲು ಅಂತ ಹೇಳಿ ಈ ಥರ ಸೆಲೆಬ್ರೇಟ್ ಮಾಡ್ತೀವಿ. ನೀವು ಯಾವ ಥರ ಸೆಲೆಬ್ರೇಟ್ ಮಾಡ್ತೀರಾ ಅಂತ ಹೇಳಿ ಒಂದೊಂದು ಕಡೆ ಒಂದೊಂದು ಥರ ಸೆಲೆಬ್ರೇಟ್ ಮಾಡ್ತಾರೆ. ಇದನ್ನೆಲ್ಲರೂ ಮಾಡಲೇಬೇಕು, ಯಾಕಂದರೆ ಎಲ್ಲರ ಜಾತಕದಲ್ಲೂ ಸರ್ಪದೋಷ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ನಾವು ನಾಗ ಒಂದು ದೇವತೆಯನ್ನು ಸ್ಮರಣೆ ಮಾಡಿದಾಗ ನಮಗೆ ಬರೋಂಥ ಕಷ್ಟಗಳು ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಎಲ್ರಿಗೂ ನಾಗ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು ನನ್ನ ಯೂಟ್ಯೂಬ್ ಫ್ಯಾಮ್ಲಿಗೆ ಅಂತ ಹೇಳ್ತಾ ಇವತ್ತಿನ ಲಾಗ್ ಬೇಗ ಬೇಗ ಸ್ಟಾರ್ಟ್ ಮಾಡೋಣ, ಬೋರ್ ಆಗದೆ ಇರೋ ಥರ. ಏನು ಇವತ್ತು ಮಾತಾಡ್ತಾ ಇರೋದು ಇವತ್ತಿನ ಏನು ವಿಷಯ ಅಂತಂದರೆ, ಎಲ್ಲ youtubers ಸಾರಿ ಮಾರ್ತಾ ಇದ್ದಾರೆ, ಯಾರ ಹತ್ರ ತಗೊಳ್ಳೋದು? ಪ್ರತಿಯೊಬ್ಬರು ಮಾಡ್ತಾ ಇದ್ದಾರೆ. ಲಾಕ್ಸ್ ಮಾಡೋರೆಲ್ಲ ಡೇ ಟು ಡೈಲಿ ಲಾಕ್ಸ್ ಮಾಡೋರೆಲ್ಲ ಏನಾಗ್ಬಿಡ್ತು, ಸ್ಯಾರಿ ಸೇಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬ ಸೇಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಒಬ್ಬರು ಯಾರೋ ಸ್ಟಾರ್ಟ್ ಮಾಡಿದರು ಫಸ್ಟು, ಅವರಿಂದ ಪ್ರತಿಯೊಬ್ಬರು ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೀರೆನ ಸೇಲ್ ಮಾಡೋಕ್ಕೆ ಮನೆಯಲ್ಲೇ ಸೇಲ್ ಮಾಡ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ನಿಮಗೆ ಸರಿ ಅನಿಸುತ್ತೆ ಸ್ಯಾರಿನ ಪರ್ಚೇಸ್ ಮಾಡೋರು ಅಂತ ಇವತ್ತು ಡಿಸ್ಕಸ್ ಮಾಡೋದು. ಈ ವಿಡಿಯೋ ಯಾರಾದ್ರೂ ಸ್ಯಾರಿ ಮಾರೋ ಯೂಟ್ಯೂಬರ್ಸ್ಗೆ ಕಷ್ಟ ಆಗಿದೆ, ನಾನು ಹೇಳಿದ್ದು ಏನಾದ್ರೂ ತೊಂದರೆ ಆಯಿತು, ನಿಮಗೆ ಇಷ್ಟ ಆಗಿಲ್ಲ ಅಂತ ಅಂದರೆ ನಾನೇನು ತಪ್ಪು ಹೇಳಿಲ್ಲ, ಕರೆಕ್ಟಾಗೇ ಹೇಳಿದ್ದೀನಿ. ಯಾಕಂದರೆ ನನಗಾಗಿರೋ ಒಂದು ಸ್ಯಾರಿ ತೊಗೊಂಡಾಗ ನನಗಾಗಿರೋ ಒಂದು ದುಡ್ಡಿನ ಒಂದು ಚೀಟಿಂಗಿಗೆ ಅಷ್ಟೇ ಒಂದು ಸಣ್ಣ ಕ್ಲಾರಿಟಿ ಕೊಡೋದು, ಅದಕ್ಕೋಸ್ಕರ ಮಾಡ್ತಾ ಇರೋದು. ನಿಮ್ಗೆ ನಂಬಿಕೆ ಇದ್ದರೆ, ನೀವು ರೇಟಾಗಿ ಕರೆಕ್ಟಾಗಿ ಕೊಟ್ಟಿದ್ದರೆ ಅದು ನಿಮ್ಗೆ ಚೆನ್ನಾಗೇ ಹೋಗುತ್ತೆ ಬಿಸ್ನೆಸ್ಸು ಅಂತ ಹೇಳ್ತಾ, ಏನು ಅಂತಂದರೆ ಎಲ್ಲ youtubers ಸಾರಿ ಬ್ಯುಸಿನೆಸ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರಲ್ವ ಇವಾಗ, ಅದು ಏನು ಪ್ರತಿಯೊಬ್ಬರು ಸ್ಯಾರಿನೇ ಮಾರಬೇಕು ಅಂತ ಹೇಳ್ತಾ ಇದ್ದಾರೆ. ಅದು ಅವ್ರವ್ರ ಇಂಟ್ರೆಸ್ಟು, ಸ್ಯಾರಿ ಮಾಡ್ಕೊಳ್ಳೋಂಗಿದ್ರೆ ಮಾರ್ಕೊಳ್ಳಿ. ವ್ಯೂವರ್ಸ್, ನೀವೆಲ್ಲ ಸ್ಯಾರಿ ತೊಗೊಳಕ್ಕೂ ಅಂತ ನಂಗೆ ತುಂಬ ಜನ ಕಂಪ್ಲೇಂಟ್ಸ್ ಮಾಡಿದ್ದಾರೆ. ನಾನು ಈ ಥರ ಫಾಲೋ ಮಾಡ್ತಾ ಇದ್ದೆ, ಅವರು ಲಾಗ್ ಲಾಗ್ ಮಾಡ್ತಾಯಿದ್ರು, ಅವ್ರು ಸ್ಯಾರಿ ಸ್ಟಾರ್ಟ್ ಮಾಡಿದರು ಮಾರೋಕ್ಕೆ, ನಾನು ಸ್ಯಾರಿ ತೊಗೊಂಡೆ, ನಾನು ತೊಗೊಂಡೆ, ನೋಡೋಕ್ಕೆ ಕಲರು ಒಂಥರ ಆಯಿತು, ನನಗೆ ಪಾರ್ಸಲ್ ಸಿಕ್ಕ ಮೇಲೆ ಒಂಥರ ಕಲರ್ ಆಯಿತು, ಅವ್ರು ಉಟ್ಕೊಂಡಾಗ ಚೆನ್ನಾಗಿ ಕಾಣಿಸುತ್ತೆ, ನನಗೆ ಒಂಚೂರು ಚೆನ್ನಾಗೇ ಕಾಣಿಸ್ತಾ ಇಲ್ಲ ಅಂತ. ಇದಕ್ಕೆ ಡಿಫ್ರೆನ್ಸ್ ಏನು ಅಂತ ಅನ್ನೋದನ್ನು ನಿಮಗೆ ಹೇಳ್ಕೊಡ್ತೀನಿ. ಅವರು ತುಂಬ ಲೈಟಿಂಗ್ಸ್ ಹಾಕಿ ಚೆನ್ನಾಗಿ ಬ್ಯಾಕ್ಗ್ರೌಂಡ್ ಎಲ್ಲ ಸೆಟ್ ಮಾಡಿಕೊಂಡು ಅದನ್ನು ಪ್ಲೀಟ್ಸ್ ಏನಿರುತ್ತಲ್ಲ ಅದನ್ನು ಅವ್ರು ಏನು ಮಾಡ್ತಾರೆ, ನಾವು ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಕೊತೀವಲ್ಲ ಅದರಿಂದ ಪ್ಲೀಟ್ಸ್ ಮಾಡ್ತಾರೆ. ಮತ್ತು ಏನು ಅಂತ ಅಂದರೆ ನೆರಿಗೆನೂ ಪ್ಲೀಟ್ಸ್ನ ಅದನ್ನು ಏನು ಹೇರ್ ಸ್ಟ್ರೈಟ್ನರು ಏನಿರುತ್ತೆ ಅದರಿಂದ ಐರನ್ ಮಾಡಿಕೊಂಡು ಸ್ಟ್ರೈಟ್ನರಿಂದ ಸ್ಟ್ರೇಟ್ ಮಾಡ್ಕೊಂಡು ನೀಟಾಗಿ ಹೋಗ್ತಾರೆ, ನೀಟಾಗಿ ಉಟ್ಕೊತಾರೆ. ಅವ್ರಿಗೇನೆ ಉಡ್ಸೋಕ್ಕೆ ಅಂತ ಬ್ಯೂಟಿಷಿಯನ್ ಇರ್ತಾರೆ, ಯಾಕಂದರೆ ಅದು ಅವ್ರದ್ದು ಬಿಸ್ನೆಸ್ಸು, ಅದು ಮಾಡ್ತಾ ಇರ್ತಾರೆ, ಚೆನ್ನಾಗಿ ಪ್ರೆಸೆಂಟ್ ಮಾಡ್ತಾರೆ ಅವರು. ಬಿಸ್ನೆಸ್ಸಲ್ಲಿರೋ ಟ್ರಿಕ್ಸೇ ಅದು, ಯಾಕಂದರೆ ಅವ್ರಿಗೆ ಸೇಲ್ ಆಗಬೇಕಾಗಿರತ್ತೆ. ಅದಕ್ಕೋಸ್ಕರ ಅದನ್ನ ಏನು ಮಾಡ್ತಾರೆ, ಅದು ನಮ್ಗೆ ತುಂಬ ಮೈಂಡಲ್ಲಿ ಕುತ್ಕೊಂಡ್ಬಿಡುತ್ತೆ, ಓ ಈ ಸ್ಯಾರಿ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ನನಗಿನ್ನೆಷ್ಟು ಚೆನ್ನಾಗಿ ಕಾಣಿಸ್ಬಾರ್ದು, ತಗೋಬೇಕು ಅಂತ ಹೇಳಿ ಅನ್ಸತ್ತೆ. ಅದು ಅವ್ರ ಬಿಸ್ನೆಸ್ ಟ್ರಿಕ್ಸ್ ಆಗಿರುತ್ತೆ ಅಷ್ಟೇ. ಬಟ್ ಎವ್ರಿ ಡೇ ಹೊಸ ಸ್ಟಾಕ್ ಇರುತ್ತೆ, ಎವ್ರಿ ಡೇ ಹೊಸ ಹೊಸ ಡಿಸೈನ್ ಬರುತ್ತೆ. ಎಲ್ಲನೂ ನಮ್ಗೆ ತೊಗೊಳಕ್ಕಾಗತ್ತಾ? ಎಲ್ಲನೂ ನಮಗೆ ತೊಗೊಳಕ್ಕಾಗಲ್ಲ. ಸ್ಯಾರಿನ ಎವ್ರಿ ಡೇ ಒಂದೊಂದು ಆ್ಯಡ್ ಮಾಡ್ತಾ ಹೋಗ್ತಾ ಇರ್ತಾರೆ, because ಅವ್ರು ಬಿಸ್ನೆಸ್ ಮಾಡೋರು. ಅವರು ಲೈಟಿಂಗ್ಸ್ ಹಾಕಿ ಎಲ್ಲನೂ ಹಾಕಿ ಸ್ಯಾರಿನ ಆ ಬಾರ್ಡರು ಈ ಬಾರ್ಡರು ಹಂಗೆ ಚೆನ್ನಾಗಿ ಕಾಣಿಸುತ್ತೆ, ನಿಮಗೋಸ್ಕರ ತಂದಿದ್ದೀನಿ, ನಿಮಗೋಸ್ಕರ ತಂದಿದ್ದೀನಿ, ನಿಮಗೋಸ್ಕರ ಈ ಆಫರಲ್ಲಿ ತಂದಿದ್ದೀನಿ, ನಿಮಗೋಸ್ಕರ ತಂದಿದ್ದೀನಿ, ನಿಮಗೋಸ್ಕರ ತಂದಿದ್ದೀನಿ ಅಂತ ಹೇಳ್ತೀರಲ್ಲ, ನೀವೇನು ಹಾಗೆ ಕೊಡ್ತೀರಾ ನಮಗೆ? ಶಿಪ್ಪಿಂಗ್ ಚಾರ್ಜ್ ಕೂಡ ಫ್ರೀ ಆಗಿ ಕೊಡಲ್ಲ ನೀವು.
ಶಿಪ್ಪಿಂಗ್ ಚಾರ್ಜ್ ಕೂಡ ನಮ್ಮ ಮೇಲೇ ಹಾಕ್ತಾರೆ. ಎಷ್ಟು ಪ್ರಾಫಿಟ್ ಮಾಡಬೇಡ ನೀವು. ಮಾಡೋರ್ಗೆ ಹೇಳ್ತಾ ಇದ್ದೀನಿ ನಾನು, ಎಲ್ರಿಗೂ ಹೇಳ್ತಾ ಇಲ್ಲ. ಯಾರು ಪ್ರಾಫಿಟ್ ಇಲ್ದೇ ಮಾಡೋಕ್ಕೆ ಹೋಗಲ್ಲ. ಒಂದೊಂದು ಜೆನ್ಯೂನ್ ಇರುತ್ತೆ, ಓಕೆ, ನಾನು ಒಪ್ಕೊತೀನಿ. ಜೆನ್ಯೂನ್ ಇದ್ದವ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಯಾರು ಇಲ್ಲಿ ಚೀಟಿಂಗ್ ಮಾಡ್ತಾ ಇದ್ದಾರೆ, ಯಾರೆಲ್ಲ youtubers ಚೀಟಿಂಗ್ ಮಾಡ್ತಾ ಇದ್ದಾರೆ ಸ್ಯಾರಿ ಮಾರೋದ್ರಲ್ಲಿ, ನಾನು ಅವ್ರ ಬಗ್ಗೆ ಮಾತಾಡ್ತಿದ್ದೆ. ಅದು ನಿಮ್ಮ ಮನಸ್ಸಿಗೆ ಗೊತ್ತಿದ್ದರೆ ಸಾಕು. ನಾನು ಅದನ್ನು ಯಾರು ಅಂತ ಹೆಸರು ಹೇಳಕ್ಕೆ ಹೋಗಲ್ಲ, because ನನಗೆ ಈ ಥರ ಎರಡು ಸ್ಯಾರಿ ತೊಗೊಂಡಾಗ ಆಗಿದೆ, ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ಅವರು ಏನಂತಂದರೆ ನಮ್ಮ ಮೈಂಡ್ ಚೇಂಜ್ ಮಾಡ್ತಾರೆ. ಕಲರ್ ಹೀಗಿದೆ, ಕಲರು ಕ್ಯಾಮ್ರಾನಲ್ಲಿನೇ ಬೇರೆ ಥರ ಕಾಣುತ್ತೆ, ಬಂದಾಗನೇ ಬೇರೆ ಥರ ಕಾಣಿಸುತ್ತೆ. ಅವರು ಚೆನ್ನಾಗಿ ಡಿಸೈನ್ ಮಾಡಿಸ್ಕೊಂಡು ಬ್ಲೌಸ್ ಹಾಕೊಂಡು ಹಾಕೋತಾರೆ. ನಾವು ಕೂಡ ಅಷ್ಟೇ, ಒಂದು ಫೈವ್ ಹಂಡ್ರೆಡ್ ರುಪೀಸ್ ಸ್ಯಾರಿನೂ ನಾವು ಚೆನ್ನಾಗಿ ಬ್ಲೌಸ್ ಸ್ಟಿಚಿಂಗ್ ಮಾಡ್ಕೊಂಡ್ಬಿಟ್ಟು ನೀಟಾಗಿ ಉಟ್ಕೊಂಡ್ರೆ ಏನು ಕೆಲಸ ಮಾಡದೇ ಇರೋ ಥರ ಅದು ನಮ್ಗೆ ತುಂಬ ಲುಕ್ಕಿಂಗಲ್ಲಿ ಚೆನ್ನಾಗೇ ಕಾಣಿಸುತ್ತೆ. ನೀವೇ ವಿಡಿಯೋ ಮಾಡ್ಕೊಳ್ಳಿ, ನೀವೇ ನಿಮ್ಮ ಕ್ಯಾಮ್ರಾನಲ್ಲಿ ನೀವೇ ನೋಡ್ಕೊಳ್ಳಿ, ವಿಡಿಯೋದಲ್ಲಿ ಹೇಗೆ ಕಾಣಿಸುತ್ತೆ, ನಿಮಗೆ ರಿಯಲ್ ಆಗಿ ಹೇಗೆ ಕಾಣಿಸುತ್ತೆ ಅಂತ ಗೊತ್ತಾಗತ್ತೆ. ಸೊ ನೀವು ಬೆಟರು ನನಗೆ ಅಂದರೆ ನೀವು ಯಾರೂ youtubers ಹತ್ರ ಸ್ಯಾರಿ ತೊಗೋಬಾರ್ದು ಅಂತ ನಾನು ಹೇಳ್ತಲ್ಲ, ನಿಮ್ಮ ನಿಮ್ಮ ಇಷ್ಟ, ನೀವು ತೊಗೊಳಂಗಿದ್ರೆ ತೊಗೊಳ್ಳಿ. ಅದು ಕಂಪ್ಲೇಂಟ್ಸ್ ಈ ಥರ ಹೇಳಿರೋದಕ್ಕೆ ನಾನು ಇದನ್ನು ಹೇಳ್ತಾ ಇರೋದು. ಯಾರಿಗೆಲ್ಲ ನಿಮ್ಗೆ ಈ ಥರ ಆಗಿದೆ ನನಗೆ ಕಮೆಂಟ್ ಮಾಡಿ. ನೀವು ಶಾಪ್ಗೆ ಹೋದಾಗ ಏನಾಗುತ್ತೆ, I to eye contact ಆಗಿ ನೋಡ್ತೀರಾ, ಇವು ನೀವು ಟಚ್ ಮಾಡ್ಬೋದು, ಫೀಲ್ ಮಾಡ್ಬೋದು ಸ್ಯಾರಿನ, ನಿಮಗೆ ಗೊತ್ತಾಗತ್ತೆ. ಮತ್ತು ಶಾಪ್ ಅವರು ತುಂಬ ವರ್ಷದಿಂದ ಶಾಪ್ ಇಟ್ಕೊಂಡು ಬಂದವರು ಮೋಸ ಮಾಡೋಕ್ಕಾಗಲ್ಲ ಯಾರಿಗೇನು. ಯಾಕಂದರೆ ಈ ಈ ಆನ್ಲೈನಲ್ಲಿ ಅಂತ ಅಂದರೆ ನಾವೇನು ಬಾಯ್ ಬಡ್ಕೊಂಡ್ರು ಏನೂ ಮಾಡೋಕ್ಕಾಗಲ್ಲ. ಇವಾಗ ಒಂದಾಗಿದೆಯಲ್ಲ ಸ್ಯಾರಿ ಕತೆ, ನಿಮ್ಗೆ ಗೊತ್ತಿರೋ ಹಾಗೇನೆ. ಅದಕ್ಕೋಸ್ಕರ ಏನು ಅಂತ ಅಂದರೆ ನಾವು ಶಾಪ್ಗೆ ಹೋದಾಗ ನಮಗೆ ಗೊತ್ತಾಗತ್ತೆ, ನಮ್ಮ ಮೈಂಡ್ ಫಿಕ್ಸ್ ಆಗತ್ತೆ. ನಾವು ಮೀರರಲ್ಲಿ ಟ್ರೈ ಮಾಡಿ ಹಾಕ್ಕೊಂಡು ನೋಡ್ಬೋದು, ಎಲ್ಲನೂ ನೋಡ್ಬೋದು ಅಲ್ವಾ. ಅದಕ್ಕೋಸ್ಕರ ಬೆಟರ್ ನೀವು ಶಾಪ್ಗೆ ಹೋಗ್ಬಿಟ್ಟು ಸ್ಯಾರಿ ತೊಗೊಳ್ರಿ, ಇಲ್ಲ ಅಂತಂದರೆ ಮನೇಲೇ ಸ್ಯಾರಿ ಬಿಸ್ನೆಸ್ ಮಾಡ್ತಾ ಇರ್ತಾರಲ್ವ ಅವ್ರ ಹತ್ರ ತೊಗೊಳ್ಳಿ. ಅಲ್ಲಿನೂ ಹೋಗಿ ನೀವು ನೋಡ್ಬೋದು. ಇವು ಅಂದರೆ ಟಚ್ ಮಾಡಿ ಫೀಲ್ ಮಾಡಿ ನಾವು ಕಲರು ಕೈಯಿಂದ ಮುಟ್ಟಿ ಮಾಡಿ ನೋಡಿ ಕಲರ್ಸ್ ಎಲ್ಲ ನೋಡಿದರೆ ನಮಗೆ ಗೊತ್ತಾಗತ್ತೆ. ಕ್ಯಾಮ್ರಾ ಲೈಟಿಂಗ್ಸ್ಗೆ ಕಲರೇ ಡಿಫ್ರೆನ್ಸ್ ಆಗುತ್ತೆ, ಬಂದ ಮೇಲೇ ಬೇರೆ ಸಿಗುತ್ತೆ ಅಂತ ಹೇಳ್ತೀನಿ. ಮತ್ತು ತುಂಬ ಈ ಇನ್ಸ್ಟಾ ಪೇಜಸ್ ಏನಿದೆ ಅಲ್ಲಿ ಇರೋ ರೇಟ್ಗಿನೂ ನಮ್ಮ ದಾವಣಗೆರೆ ಚನ್ನಬಸಪ್ಪ ಶಾಪ್ ಏನಿದೆಯಲ್ಲ ದಾವಣಗೆರೆಯಲ್ಲಿ, ಅವ್ರ ಶಾಪ್ಗೆ ತುಂಬ ಡಿಫ್ರೆನ್ಸ್ ಬರ್ತಾ ಇದೆ ರೇಟ್ಗಳು. ಎಷ್ಟು ಅಂತ ಅಂದರೆ ಒಂದು seven hundred to eight hundred difference ಬರ್ತಾ ಇದೆ. Same sarees, same colour, same pattern, ಅಷ್ಟೊಂದು ಡಿಫ್ರೆನ್ಸ್ ಬರ್ತಾ ಇದೆ ಅಂತಂದರೆ ಈ youtubers ಎಲ್ಲ ಎಷ್ಟೊಂದು ಪ್ರಾಫಿಟ್ ಮಾಡ್ತಿರ್ಬೇಡ. ಮತ್ತು ಅದರಲ್ಲಿ ಎಕ್ಸ್ಟ್ರಾ ಶಿಪ್ಪಿಂಗ್ ಚಾರ್ಜ್ ಇರುತ್ತೆ, ನೀವು ಅದಕ್ಕೆ ಎಕ್ಸ್ಟ್ರಾ ಮಾಡಬೇಕು ಅಂತೆ. ಅವರು seven to eight hundred profit ತೊಗೊಳ್ಳೋ ತೊಗೊಳ್ಳೋದಲ್ದೇ ಒಂದು hundred rupees hundred and twenty rupees ಕೂಡ ಅದೇನು ಕೊರಿಯರ್ ಚಾರ್ಜ್ ಮಾಡ್ತಾರೆ, ಇದು ಚಾರ್ಜ್ ಮಾಡ್ತಾರೆ, ಅದನ್ನು ಕೂಡ ನಮ್ಮ ಮೇಲೆ ಹಾಕೋದ್ರಿಂದ ನಮಗೆ ನೈನ್ ಹಂಡ್ರೆಡ್ ರುಪೀಸ್ ನಮಗೆ ಲಾಸ್ ಆಗುತ್ತೆ ಅಂತ ಹೇಳ್ಬೋದು. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂತಂತಂದರೆ ಟೂ ಫಿಫ್ಟಿ ಸ್ಯಾರೀಸ್ನೆಲ್ಲಾನು ಇವರು ಏಯ್ಟ್ ಹಂಡ್ರೆಡ್ ತೌಸಂಡಿಗೆ ಮಾರ್ತಾ ಇದ್ದಾರೆ. ಅದೆಲ್ಲ ಚನ್ನಬಸಪ್ಪ ಶಾಪಲ್ಲಿ ಟೂ ಫಿಫ್ಟಿಗೆ ಒನ್ ಏಯ್ಟಿಗೆ ಸಿಗುತ್ತೆ ನಿಮಗೆ. ಯಾಕಂದರೆ ನಾವು ಉತ್ತರ ಕರ್ನಾಟಕ ಈ ಕಡೆ ಎಲ್ಲಾನು ಇದ್ದರೂ ನಾವು ಹುಬ್ಳಿನಲ್ಲಿ ಪ್ರೀತಿ ಸಿಲ್ಕಲ್ಲಿ ಹಾಕಿಸ್ತೀವಿ, ಗಂಗಾವತಿ ಸಿಲ್ಕ್ ಬಿಟ್ಟರೆ ದಾವಣಗೆರೆ ಚನ್ನಬಸಪ್ಪ ಶಾಪಲ್ಲಿ ಹಾಕಿಸ್ತೀವಿ. ಮತ್ತು ತ್ರೀ ಹಂಡ್ರೆಡ್ ಸ್ಯಾರಿನೆಲ್ಲ ಟ್ವೆಲ್ ಹಂಡ್ರೆಡ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಇದು ಯೂಟ್ಯೂಬರ್ಸ್ಗೆಲ್ಲನೂ ತುಂಬ ಕೋಪ ಬರ್ತಿರ್ಬೋದು ನಾನು ಹೇಳೋ ಮಾತು, ಬಟ್ ನಿಜ ಇದು ಇದು ಪರ್ಚೇಸ್ ಮಾಡೋರಿಗೆ ತುಂಬ ಮೋಸ ಆಗ್ತಾಯಿದೆ, ನನಗೇನೇ ಆಗಿದೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ಬೇಕಿದ್ರೆ ನೀವು ಚನ್ನಬಸಪ್ಪ ಶಾಪ್ದು ಇನ್ಸ್ಟಾ ಪೇಜ್ ಇದೆ, ಅಲ್ಲಿ ಚೆಕ್ ಮಾಡಿ. ಅಲ್ಲಿ ಅವರು ತೋರಿಸೋವಂಥ ಸ್ಯಾರಿ ರೇಟು ಇವ್ರದ್ದು ತುಂಬ ಡಿಫ್ರೆನ್ಸು, ಒಂದು ಏಯ್ಟ್ ಹಂಡ್ರೆಡ್ ಡಿಫ್ರೆನ್ಸ್ ಬರ್ತಾ ಇದೆ. ಇಷ್ಟೊಂದು ಡಿಫ್ರೆನ್ಸ್ ಬಂದು ನಾವೇನ ಕ್ಲಾಸ್ ಮಾಡ್ಕೊಂಡು ಸ್ಯಾರಿ ತೊಗೋಬೇಕು, ನಿಮಗೋಸ್ಕರ ತಂದಿದ್ದೀನಿ ನಿಮಗೋಸ್ಕರ ತಂದಿದ್ದೀನಿ ಅಂತ ಹೇಳಿಬಿಟ್ಟು ನಾವೊಂದು ಟೂ ಹಂಡ್ರೆಡ್ ರುಪೀಸ್ ಸ್ಯಾರಿನೂ ಚ ಅದ್ರ ಮ್ಯಾಚಿಂಗ್ ಬ್ಲೌಸು ನೀಟಾಗಿ ನಾವು ಪ್ಲೀಟ್ಸ್ ಮಾಡಿಕೊಂಡು ನೀಟಾಗಿ ಉಟ್ಕೊಂಡ್ರೆ ನೀಟಾಗಿ ರೆಡಿ ಆಗಿಬಿಟ್ಟು ಲೂಸ್ ಹೇರ್ಸ್ ಬಿಟ್ಕೊಂಡು ಸ್ವಲ್ಪ ಮೇಕಪ್ ಮಾಡಿಕೊಂಡ್ರೆ ಟೂ ಹಂಡ್ರೆಡ್ ರುಪೀಸ್ ಸ್ಯಾರಿ ಕೂಡ ಟೂ ತೌಸಂಡ್ ರುಪೀಸ್ ಸ್ಯಾರಿ ಥರನೇ ಕಾಣಿಸುತ್ತೆ ಅಂತ ಹೇಳ್ತಾ, ನಾನು ಸ್ಯಾರಿ ತೊಗೊಂಡಾಗ ಎಷ್ಟು ರೇಟ್ ಡಿಫ್ರೆನ್ಸ್ ಬಂದಿದೆ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ನಾನು ಎರಡು ಸ್ಯಾರಿನ ನಾನು ಪರ್ಚೇಸ್ ಮಾಡಿರೋದು youtubers ಹತ್ರ, ಅದು ತೋರಿಸ್ತೀನಿ ನಿಮಗೆ ಹೆಂಗೆ ಇದಾಗಿದೆ ಅಂತ. ನಾನು ತೊಗೊಂಡಿರೋದು ಸ್ಯಾರಿ ಇದೆ, ಈ ಸ್ಯಾರಿ ಆರೆಂಜ್ ಆ್ಯಂಡ್ ನೋಡಿ ಆರೆಂಜ್ ಆರೆಂಜ್ ಇದು ತೌಸಂಡ್ ಬುಟ್ಟ ಸ್ಯಾರಿ. ಇದು ಪಿಂಕ್ ಬಾರ್ಡರ್ ಬಂದಿದೆ, ನೋಡಿದ್ರಾ ಇದು ಹೇಗೆ ಕಾಣಿಸ್ತಾ ಇದೆ ಅಂತ. ಇದು ಕ್ಯಾಮ್ರಾನಲ್ಲಿ ನಿಮ್ಗೆ ಇಷ್ಟು ಚೆನ್ನಾಗಿ ಬ್ರೈಟಾಗಿ ಕಾಣಿಸ್ತಾ ಇದೆಯಲ್ವಾ, ಇದು ಇಷ್ಟು ಬ್ರೈಟಾಗಿಲ್ಲ ಇದು ಸ್ಯಾರಿ, ಇದು ತುಂಬ ಒಂಥರ ಲೈಟಾಗಿ ಕಾಣಿಸುತ್ತೆ ಅಂತ ಹೇಳ್ತೀನಿ. ಬಟ್ ನಾನು ಕೂಡ ತುಂಬ ಬೆಳಕಿಗೆ ಇಟ್ಕೊಂಡು ಮಾಡ್ತಾ ಇದ್ದೀನಿ, ನಾನು ಯಾವುದೇ ಲೈಟಿಂಗ್ಸು ಏನು ನಾನು ಯೂಸ್ ಮಾಡಲ್ಲ. ಇದು ಹಿಂಗೆ ಕಾಣಿಸುತ್ತೆ, ಇದು ಬ್ರೈಟಾಗಿ. ಇದು ಏನು ಹೇಳ್ತಾರೆ, ಏನೋ ಕಾಪರ್ ಕಾಪರ್ ಜರಿದು ಅಂತ ಹೇಳೋದು. ಇದ್ರ ಪ್ರೈಸ್ ಆ್ಯಕ್ಚುಯಲ್ ಪ್ರೈಸು ಇದ್ರದ್ದು ಟೂ ತೌಸಂಡ್ ರುಪೀಸು. ನಾನೊಬ್ಬ ಯೂಟ್ಯೂಬರ್ ಹತ್ರ ಇದನ್ನು ತಗೊಂಡಾಗ ನನಗೆ ಎಷ್ಟು ಕೊಟ್ಟಿದ್ದೀನಿ ಗೊತ್ತಾ? ನಾನು ಇದಕ್ಕೆ two thousand nine hundred rupees ಕೊಟ್ಟಿದ್ದೀನಿ ಇದಕ್ಕೆ. ನೋಡಿ ಈ ಸ್ಯಾರಿಗೆ ಇದ್ರ ಆ್ಯಕ್ಚುಲ್ ಪ್ರೈಸ್ ಬಂದುಬಿಟ್ಟು ಟೂ ತೌಸಂಡ್ ರುಪೀಸು. ಇದು ಬ್ಲೌಸ್ ಪೀಸ್ ಬರುತ್ತೆ. ಮತ್ತು ನಾನು ಇದಕ್ಕೆ ಕೊಟ್ಟಿರೋದು two thousand nine hundred rupees plus shipping, shipping ಕೂಡ ನನಗೇನೆ ಹಾಕಿರೋದು. ಸೊ ಅಲ್ಲಿಗೆ ನನಗೆ ಎಷ್ಟು ಮೋಸ ಆಯಿತು ಈ ಸ್ಯಾರಿಗೆ, ತೌಸಂಡ್ ರುಪೀಸ್ ಮೋಸ ಆಯಿತು ನನಗೆ. ಇದೇ ಸೇಮ್ ಸ್ಯಾರಿ ಬೇರೆ ಬೇರೆ ಪೇಜಸ್ಸಲ್ಲಿ ಎಷ್ಟು ಅಂತ ಅಂದರೆ ಟೂ ತೌಸಂಡ್ ಒನ್ ಹಂಡ್ರೆಡ್ಗೆ ಟೂ ತೌಸಂಡ್ಗೆ ಮಾರಿದ್ದಾರೆ ಇದನ್ನು. ಇದೇ ಸ್ಯಾರಿನ ಅಷ್ಟಕ್ಕೆ ಮಾರಿಬಿಟ್ಟು ಮತ್ತೆ ಡಿಸ್ಕೌಂಟಲ್ಲಿ ಡಿಸ್ಕೌಂಟ್ ಮಾಡ್ತೀವಿ ಅಂತ ಹೇಳಿದಾಗ ಇದನ್ನು ಎಷ್ಟಕ್ಕೆ ಕೊಟ್ಟಿದ್ದಾರೆ ಅಂತಂದರೆ ಏಯ್ಟೀನ್ ಹಂಡ್ರೆಡ್ಗೆ ಕೊಟ್ಟಿದ್ದಾರೆ. ಅಲ್ಲಿಗೆ ಇದು ಸ್ಯಾರಿ ಅವ್ರಿಗೆ ಎಷ್ಟು ಬಿದ್ದಿರಬೇಡ, ಎಷ್ಟು ಪ್ರಾಫಿಟ್ ತಗೋತಾ ಇದ್ದಾರೆ ಅವರು. ನಾವು ಕೊಳ್ಳೋರು ಹೆಂಗೆ ಥಿಂಕ್ ಮಾಡಬೇಕು? ನಾವೆಲ್ಲನೂ ಪೇಜಸ್ನ ನೋಡ್ತಾ ಇರ್ತೀವಿ, ಮನೇಲಿ ಕುತ್ಕೊಂಡು ನಮ್ಗೇನು ಕೆಲಸ ಇರುತ್ತೆ. ಸೊ ನೋಡಿಬಿಟ್ಟು ರೇಟ್ ಚೆಕ್ ಮಾಡಿಬಿಟ್ಟು ತೊಗೊಳ್ಳಿ. ಎಲ್ಲ ಸ್ಯಾರಿನೂ ಹಿಂಗೆ. ಇವ್ರೇನು ಸಿಕ್ಸ್ಟೀನ್ ಹಂಡ್ರೆಡ್ ರುಪೀಸ್ ಸ್ಯಾರಿ ಮಾರ್ತಾ ಇದ್ದಾರಲ್ಲ, ಅದೆಲ್ಲ ದಾವಣಗೆರೆ ಚನ್ನಬಸಪ್ಪ ಅಂಗಡಿನಲ್ಲಿ ಏಯ್ಟ್ ಹಂಡ್ರೆಡ್ ನೈನ್ ಹಂಡ್ರೆಡ್ ಸಿಗ್ತಾ ಇದೆ. ಒನ್ ಟು ಡಬಲ್ ರೇಟ್ ನಿಮಗೆ ಬೀಳ್ತಾ ಇದೆ ಅಂತ ಹೇಳ್ತಾ ನೆಕ್ಸ್ಟ್ ಇನ್ನೊಂದು ಸ್ಯಾರಿ ತೋರಿಸ್ತೀನಿ ನಾನು ನಿಮಗೆ. ಯಾವುದು ಅಂತ ಹೇಳಿ ಕಾಟನ್ ಸ್ಯಾರಿ. ಕಾಟನ್ ಸ್ಯಾರಿನೂ ಇದೇ ಒಂದು ಯೂಟ್ಯೂಬರ್ ಹತ್ರನೇ ನಾನು ತೊಗೊಂಡಿರೋದು. ನೋಡಿ, ಇದು ಇದು ಕಲರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತಂದರೆ ಇದೇ ಥರ ನಾನು ಮೋಸ ಹೋಗಿದ್ದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ಕಲರು ಅಂತ ಹೇಳಿಬಿಟ್ಟು ತುಂಬ ಒಂಥರ ಇದು ವೀಡಿಯೋಸು ರೀಲ್ಸು ಇದು ನೋಡಿಬಿಟ್ಟು ನಾನು ತೊಗೊಂಡೆ, ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ಬಟ್ ಇದು ಏನಂತ ಅಂದರೆ ಇದಕ್ಕೆ ನಾನು ತರ್ಟೀನ್ ಹಂಡ್ರೆಡ್ ಕೊಟ್ಟಿದ್ದೀನಿ. ಇದು ಸೇಮ್ ಸ್ಯಾರಿ ನಾನೊಂದು ಶಾಪಲ್ಲಿ ನೋಡಿದೆ, ಎಷ್ಟು ಗೊತ್ತಾ? ಓನ್ಲಿ ಸಿಕ್ಸ್ ಹಂಡ್ರೆಡ್ ರುಪೀಸ್ ಇದು. ನಾನು ಅಲ್ಲಿ ನೋಡಿದಾಗ ತುಂಬ ಶಾಕ್ ಆದೆ. ನಾನು ತರ್ಟೀನ್ ಹಂಡ್ರೆಡ್ ಕೊಟ್ಟಿದ್ದೀನಿ, ಬಟ್ ಇದಕ್ಕೆ ಸಿಕ್ಸ್ ಹಂಡ್ರೆಡ್ ಸ್ಯಾರಿ. ಇದನ್ನು ವಾಶ್ ಮಾಡೋಂಗಿಲ್ಲ. ವಾಶ್ ಮಾಡಿದರೆ ಇದು ಹೆಂಗಾಗತ್ತೆ ಅಂತಂದರೆ ಫುಲ್ ವೈಟ್ ಆಗಿಬಿಡತ್ತೆ. ಇದನ್ನು ವಾಶ್ ಮಾಡೋಷ್ಟಿಲ್ಲ ಸ್ಯಾರಿ, ಇದು ಹಂಗಿದೆ ಸ್ಯಾರಿ ಇದು. ಅಂದರೆ ನಮಗೆ ಒನ್ ಟು ಡಬಲ್ ಏನಾಗ್ತಾ ಇದೆ, ಮೋಸ ಆಗ್ತಾ ಇದೆ. ಅದನ್ನು ಯಾರು ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಇನ್ಸ್ಟಾ ಪೇಜಲ್ಲಿ ಸ್ಯಾರಿ ಮಾರೋರಿಂದ ಆಗುತ್ತೋ ಯೂಟ್ಯೂಬರ್ಸಿಂದ ಆಗುತ್ತೋ ನನಗೆ ಗೊತ್ತಿಲ್ಲ. ಅದು ನಿಮ್ಮ ನಿಮ್ಮ ಒಪಿನಿಯನ್. ನಾನು ನೀವು ತಗೋಬೇಡಿ ಅಂತ ಹೇಳ್ತಾ ಇಲ್ಲ, ನಿಮ್ಮ ಇಂಟ್ರೆಸ್ಟು, ನಿಮ್ಮ ಒಂದು ಇದು. ಯಾರೆಲ್ಲ ಸ್ಯಾರಿ ತೊಗೊಂಡಿದ್ದೀರಾ, ನಿಮಗೂ ಇದೇ ಥರ ಆಗಿದೆ, ನಿಮ್ಗೆ ಡಿಫ್ರೆನ್ಸ್ ರೇಟ್ ಡಿಫ್ರೆನ್ಸ್ ನಿಮಗೆ ಬಂದಿದೆಯಾ, ಹೆಂಗಾಗಿದೆ ಅಂತ ಅನ್ನೋದನ್ನು ಕಮೆಂಟ್ ಮಾಡಿ ನನಗೆ. ಯಾಕಂದರೆ ಇದು ನನ್ನ ಅನುಭವ. ಅದಕ್ಕೋಸ್ಕರ ನಾವು ನಾನು ಬೆಸ್ಟ್ ನನಗೆ ಶಾಪಿಂಗು ಅಂತಂದರೆ ನನಗೆ ಪರ್ಸ್ನಲಿ ನನ್ನ ಪರ್ಸ್ನಲಿ ಬೆಸ್ಟ್ ಶಾಪಿಂಗ್ ಮಾಡೋದಂತಂದರೆ ಪ್ರೀತಿ ಸಿಲ್ಕ್, ಹುಬ್ಳಿ, ಗಂಗಾವತಿ, ಮತ್ತು ಬಿಟ್ಟರೆ ದಾವಣಗೆರೆ ಚನ್ನಬಸಪ್ಪ. ದಾವಣಗೆರೆ ಚನ್ನಬಸಪ್ಪ ಶಾಪಲ್ಲಿ ಎಕ್ಸ್ಕ್ಲೂಸಲ್ಲಿ ತುಂಬ ಕಲೆಕ್ಷನ್ ಚೆನ್ನಾಗಿರುತ್ತೆ. ಈ ಪೇಜಸಲ್ಲಿ ಏನೇನು ಬರುತ್ತೆ ಎಲ್ಲ ಇನ್ಸ್ಟಾ ಪೇಜಲ್ಲಿ youtubers ಮಾರೋ ಸ್ಯಾರಿ ಎಲ್ಲನೂ ಎಲ್ಲನೂ ಹಾಫ್ ಆ್ಯಂಡ್ ಹಾಫ್ ರೇಟಿಗೆ ಸಿಗುತ್ತೆ ನಿಮಗೆ ಅಂತ ಹೇಳ್ತೀನಿ ನಾನು. ನೀವು ಒನ್ ಟೈಮ್ ಹೋದರೆ ಎಲ್ಲ ತೊಗೊಂಡು ಬರ್ಬೋದು ಅಂತ ಹೇಳಿಬಿಟ್ಟು. ಒಬ್ಬರು ಮೊನ್ನೆ ಒಂದು ಯಾರೋ ಯೂಟ್ಯೂಬರೇ ಒಂದು ಸ್ಯಾರಿನ ಡಿಸ್ಪ್ಲೇ ಮಾಡ್ತಾ ಇದ್ದಾರೆ. ಎಷ್ಟು ಅಂತ ಅಂದರೆ ಸೆವೆನ್ ತ್ರಿಬಲ್ ನೈನ್ ಅಂತೆ, plus shipping hundred rupees, thousand ಹಂಡ್ರೆಡ್ಗೆ. ಆ ಸೇಮ್ ಸ್ಯಾರಿ ದಾವಣಗೆರೆ ಚನ್ನಬಸಪ್ಪ ಶಾಪಲ್ಲಿ ತ್ರೀ ಫಿಫ್ಟಿಗಿದೆ. ಅಂದರೆ ನಮ್ಗೆ ಎಷ್ಟು ಮೋಸ ಹೋಗ್ತೀವಿ ನಾವು ಅಂತ ಹೇಳ್ಬೋದು. ನಾನು ಯಾರು ಯೂಟ್ಯೂಬರ್ ಹೆಸರನ್ನು ಹೇಳೋಕ್ಕೆ ನಾನು ಇಷ್ಟಪಡಲ್ಲ ಅಂತ ಹೇಳ್ತಾ, ನಿಮ್ಮ ಅನುಭವ ಹೇಗಿದೆ ಯೂಟ್ಯೂಬರ್ ಹತ್ರ ಸ್ಯಾರಿ ತೊಗೊಂಡಿರೋದು, ಇನ್ಸ್ಟಾಗ್ರಾಮಲ್ಲಿ ತೊಗೊಂಡಿರೋದು ಅಂತ ನನಗೆ ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟೇ, ಮತ್ತು ನೆಕ್ಸ್ಟ್ ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.